ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಹಲೋ ಗೆಳೆಯರೇ, ನಮಸ್ಕಾರ. ಇವತ್ತಿನ ವಿಶೇಷವಾಗಿ ಸ್ವಾಗತ. ಇವತ್ತೇನು ಅಂತಂದರೆ ನಾನೊಂದು ವಿಭಿನ್ನವಾದ ಒಂದು ಪ್ರಯತ್ನ ಮಾಡ್ತಿದ್ದೀನಿ. ನೋಡಿ, ಸಮಯ ಬಂದುಬಿಟ್ಟು ರಾತ್ರಿ ಒಂದು ಹತ್ತು ಹತ್ತುವರೆ ಗಂಟೆ, ಹತ್ತುವರೆಯಿಂದ ಹನ್ನೊಂದು ಗಂಟೆ ಸಮಯ ಆಗಿದೆ. ಇವತ್ತೇನು ಅಂತಂದರೆ ನೋಡಿ, ಇದು ನನ್ನ ಬೈಕು. ಇವತ್ತು ನಾನೇನು ಅಂತಂದರೆ ಬೆಂಗಳೂರು ಒಳಗೇನೆ ಒಂದು ನೈಟ್ ಔಟ್ ಹೋಗ್ತಾ ಇದ್ದೀನಿ, ಸೋಲೋ, ನನ್ನ ಜೊತೆ ಯಾರೂ ಇಲ್ಲ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ಬೆಂಗಳೂರು ಹತ್ರ ಹತ್ರ ಇರೋ ಒಂದು ಸ್ವಲ್ಪ ಹಳ್ಳಿಗಳಿರುತ್ತಲ್ಲ, interior roads ಇರುತ್ತಲ್ಲ, ಒಂದು ಐವತ್ತು ಕಿಲೋಮೀಟ್ರಷ್ಟು ಟ್ರಾವೆಲ್ ಮಾಡ್ತೀನಿ. ಯಾಕೆ ಟ್ರಾವೆಲ್ ಮಾಡ್ತೀನಿ ಅಂದರೆ ಅದರದ್ದೊಂದು ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೋಸ್ಕರ ನಾನು ಟ್ರಾವೆಲ್ ಮಾಡ್ತೀನಿ. ಸೊ ಬನ್ನಿ ಗೆಳೆಯರೆ, ಈ ಒಂದು ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನನ್ನ ಈ ಒಂದು ಪ್ರಯಾಣ ಜೊತೆ ನೀವು ಇರಿ, ಕೊನೆ ವಿಡಿಯೋ ಕೊನೆ ತನಕ ನೋಡಿ. ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ. ನಾನೇನು ಅಂತಂದರೆ ಏನು ದೂರ ಏನು ಹೋಗಲ್ಲ, ಬೆಂಗಳೂರಲ್ಲಿ ಕೆಲವೊಂದು interior roads ಇದೆ. ಸೊ ಬೆಳಗಿನ ಜಾವ ತನಕ ನಾನು ಒಂದು ಐವತ್ತು ಕಿಲೋಮೀಟ್ರಷ್ಟು ಟ್ರಾವೆಲ್ ಮಾಡ್ತೀನಿ. ಸೊ ಏನಕ್ಕೂ ಈ ವಿಡಿಯೋ ಅಂತಂದರೆ ನನ್ನ ಒಂದು ಎಕ್ಸ್ಪೀರಿಯನ್ಸು ಏನು ಅಂತಂದರೆ ಸ್ವಲ್ಪ ಹಳ್ಳಿ ಹಳ್ಳಿ ರೋಡಲ್ಲಿ ಸ್ವಲ್ಪ ಓಡಾಡ್ತೀನಿ, ಅದರ ಒಂದು ಅನುಭವ ಹೇಗಿರುತ್ತೆ ಅನ್ನೋದೇ ಈ ಒಂದು ವಿಡಿಯೋದ ಸಾರಾಂಶ, ಓಕೆನಾ? ಸೊ ಗೆಳೆಯರೆ, ಬನ್ನಿ ಈ ಒಂದು ಪ್ರಯಾಣನ ಶುರು ಮಾಡೋಣ. ಸೊ ಇವಾಗ ಎಲ್ಲಿದ್ದೀನಿ ಅಂದರೆ ಇವಾಗ ನಾನು ನಾಯಂಡಹಳ್ಳಿ ಸರ್ಕಲ್ ಹತ್ರ ಇದ್ದೀನಿ. ನಾಯಂಡಹಳ್ಳಿ ಸರ್ಕಲ್ದು ಏನು ಅಂತಂದರೆ ರಿಂಗ್ ರೋಡಲ್ಲಿ ನಾನು ಹೋಗ್ತಾ ಇದ್ದೀನಿ. ಸೊ ಸಮಯ ಬಂದು ಸುಮಾರು ಹತ್ತುವರೆಯಿಂದ ಹನ್ನೊಂದು ಗಂಟೆ ಹತ್ರ ಹತ್ರ ಆಗಿದೆ. ಸೊ ನಾನೇನು ಫಿಫ್ಟಿ ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಿದ್ರು ನಾನೇನು ಹರಿಬರಿಲೇನು ಹೋಗಲ್ಲ, ನಿಲ್ಸ್ಕೊಂಡು ನಿಲ್ಸ್ಕೊಂಡು ಟೀ ಕಾಫಿ ಕುಡ್ಕೊಂಡು ಆರಾಮಾಗಿ ಹೋಗ್ತೀನಿ. ಸೊ ಬನ್ನಿ ಗೆಳೆಯರೆ, ಏನು ಅಂತಂದರೆ ಈ ಒಂದು ಪ್ರಯಾಣದಲ್ಲಿ ನನ್ನ ಜೊತೆ ನೀವಿರಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಗೆಳೆಯರೆ, ನಾವೀಗ ನಾಗರಬಾವಿ ತಲುಪಿದ್ದೀವಿ. ನಾಗರಬಾವಿ ಹನ್ನೊಂದುವರೆ ಗಂಟೆಗೆ ನೋಡಿ ಗೆಳೆಯರೆ ಈ ರೀತಿ ಇರುತ್ತೆ. ನೀವು ಕೆಲವ್ರು ನೋಡಿರ್ಬೋದು, ಕೆಲವ್ರು ನೋಡದೇ ಇರ್ಬೋದಲ್ವಾ, ಅದಕ್ಕೋಸ್ಕರ ನಾನಿನ್ನ ಹೇಳ್ತಾ ಇದ್ದೀನಿ. ನೋಡಿ, ಸಮಯ ಬಂದುಬಿಟ್ಟು ರಾತ್ರಿ ಹನ್ನೊಂದುವರೆ ಹನ್ನೊಂದುವರೆ ಹನ್ನೆರಡು ಗಂಟೆ ಹತ್ರ ಹತ್ರ ಆಗಿದೆ. ಆದರೆ ನೋಡಿ, ಟ್ರಾಫಿಕ್ ನೋಡಿ ಯಥಾಸ್ಥಿತಿಯಲ್ಲಿದೆ. ಏನು ಅಂತಂದರೆ ಯಾವುದೇ ರೀತಿಯಾದ ಒಂದು ಬದಲಾವಣೆ ಇಲ್ಲ. ರಾತ್ರಿ ಅಂತ ಹೇಳ್ಬಿಟ್ಟು ಕಡಿಮೆ ಟ್ರಾಫಿಕ್ ಅಂತಿಲ್ಲ, ಇನ್ನಿನ್ನೂ ಜಾಸ್ತಿನೇ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ. ಹೇಳ್ಬೇಕಂದ್ರೆ ಇದೇ ಕಡಿಮೆ ಟ್ರಾಫಿಕ್ಕು. ನೋಡಿ, ರಿಂಗ್ ರೋಡು ಹನ್ನೊಂದುವರೆ ಗಂಟೆ ರಾತ್ರಿ ಈ ಥರ ಇದೆ. ಗೆಳೆಯರೆ ನೋಡಿ, ನಾವೀಗ ಮಾಗಡಿ ರೋಡ್ ಹತ್ರ ತಲುಪಿದ್ದೀವಿ. ನಾನೀಗ ರಿಂಗ್ ರೋಡಲ್ಲಿದ್ದೀನಿ. ಮಾಗಡಿ ರೋಡ್ ಹೋಗ್ಬೇಕಂದ್ರೆ ಇಲ್ಲಿಂದ ಲೆಫ್ಟ್ ಹೋಗಬೇಕು. ಸೊ ನಾನೇನು ಯೋಚನೆ ಮಾಡಿದೆ ಅಂದರೆ ಮಾಗಡಿ ರೋಡ್ ಕಡೆ ಸ್ವಲ್ಪ ಇಂಟೀರಿಯರ್ ಜಾಗಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಡಿಸೈಡ್ ಮಾಡಿದ್ದೀನಿ. ಸೊ ನಾನೀಗ ಇಲ್ಲಿಂದ ಲೆಫ್ಟ್ ತಗೊಳ್ತೀನಿ. ನಾನು ಈ ಒಂದು ಪ್ರಯತ್ನ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ನಾವು ಮುಂಚೆ ಕಾಲೇಜಲ್ಲಿದ್ದಾಗ ತುಂಬಾ ನೈಟ್ ಔಟ್ಸ್ ಎಲ್ಲ ಹೋಗ್ತಾ ಇದ್ವಿ, ಏನು ನಮ್ಮ ಫ್ರೆಂಡ್ಸ್ಗಳ ಜೊತೆ. ಆ ಬೆಂಗಳೂರು ಬಂದು ಏನಾಗಿದೆ ಅಂದರೆ ನೈಟ್ ಔಟ್ ಹೋಗಿಬಿಟ್ಟು ಡೇ ಔಟು ಇಲ್ಲದ ಥರ ಆಗೋಗ್ಬಿಟ್ಟಿದೆ ಇವಾಗ. ಸೊ ಅದಕ್ಕೋಸ್ಕರ ನನಗೋಸ್ಕರ ನಾನು ಟೈಮ್ ಕೊಡಬೇಕು ಅಂದ್ಕೊಂಡು ಈ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ನನಗೆ ಗೊತ್ತಿಲ್ಲ ಗೆಳೆಯರೆ, ಏನು ಅಂತಂದರೆ ಸೇಫ್ಟಿ ಪ್ರಕಾರ ಈ ರೈಡ್ ಒಳ್ಳೇದಾ ಕೆಟ್ಟದಾ ಅನ್ನೋದು ಗೊತ್ತಿಲ್ಲ. ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ, ದೇವ್ರ ಮೇಲೆ ಭಾರ ಹಾಕ್ಕೊಂಡು. ಮಧ್ಯರಾತ್ರಿ ಹನ್ನೊಂದು ಗಂಟೆಗೆ ಇಲ್ಲಿ ನೋಡಿ ಸಿಗ್ನಲ್ಲು ನೋಡಿ, ಅಲ್ಲಿ ಫುಲ್ ಸಿಗ್ನಲ್ಲು ನೋಡಿ, ಫುಲ್ ಟ್ರಾಫಿಕ್ ಇದೆ. ನನಗೆ ಇದು ಫ್ರೀ ಲೆಫ್ಟ್ ಇತ್ತು, ಸೊ ನಾನು ಬಂದಿದ್ದೀನಿ.
ಬೆಂಗಳೂರೇ ಹಂಗೆ, ಏನು ಅಂತಂದರೆ ಇದು ಒಂಥರ any time busy, twenty four hours ಬ್ಯುಸಿನೇ. ನಿಮಗೆ ಟ್ರಾಫಿಕ್ ಕಡಿಮೆ ಆಗಬೇಕು ಅಂದರೆ ನಿಲ್ಲಲ್ಲ ಟ್ರಾಫಿಕ್ಕು, ಕಡಿಮೆ ನೋಡೋಕೆ ಸಿಗಬೇಕು ಅಂದರೆ ನೋಡಿ ಎರಡು ಗಂಟೆಯಿಂದ ನಾಲ್ಕು ಗಂಟೆ ಗಂಟ, ನಾಲ್ಕು ಗಂಟೆ ಮೇಲೆ ಫಸ್ಟ್ ಶಿಫ್ಟಿಗೆ ಹೋಗೋರ್ದು ಕ್ಯಾಬ್ಗಳೆಲ್ಲ ಶುರು ಆಗುತ್ತೆ. ಸೊ ಟೂ ಓ ಕ್ಲಾಕಿಂದ ಫೋರ್ ಓ ಕ್ಲಾಕು ಸ್ವಲ್ಪ ಕಡಿಮೆ ಇರುತ್ತೆ ಅಷ್ಟೇ. ಆದರೆ ನಿಮಗೆ ಬಸ್ಸಸ್ಸು ಲಾರೀಸ್ ಎಲ್ಲ ಸಿಗ್ತಾ ಇರುತ್ತೆ, ಯಾಕೆ ಅಂತಂದರೆ ಅವರು ಪಾಸ್ ಮಾಡೋಕ್ಕಾಗೋದು ಅದೇ ಹೊತ್ತಿಗೆ. ಹಾಗೆ ಬೆಂಗಳೂರು ಕತೆ ಹಾಗೆ. ಅಲ್ಲೊಂದು ಸಿಗ್ನಲ್ ಇದೆ ನೋಡಿ, ಎಷ್ಟು ಟ್ರಾಫಿಕ್ ಇದೆ ನೋಡಿ ಮುಂದೆ. Eleven forty five twelve o'clock time ಬಿಡ್ತಾ ಇದೆ, ನಿಧಾನಕ್ಕೆ ಹೋಗ್ಬಿಡೋಣ ಹಿಂಗೆ. ಹೋಗ್ಬಿಟ್ಟು ಸಿಗ್ನಲ್ ಬಿತ್ತು. ಗೆಳೆಯರೆ ನೋಡ್ತಿರ್ಬೋದು, ನನ್ನ ಮುಂದೆ ಇರೋದು ಒಂದು ದೊಡ್ಡ ಟಿಪ್ಪರ್ ಲಾರಿ ಇದೆ. ಇದು ಆ್ಯಕ್ಚುಲಿ ಅಪ್ಪು. ಆ ಟಿಪ್ಪರ್ ಲಾರಿಯವನು ಖಾಲಿ ಗಾಡಿ, ಆದರೆ ಅವನು ಸಿಕ್ಸ್ಟಿ ಸೆವೆಂಟಿ ಮೇಂಟೈನ್ ಮಾಡ್ತಿದ್ದಾನೆ ಸಿಟಿ ಲಿಮಿಟ್ಸಲ್ಲಿ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ ನೋಡಿ, ಇದು ಬಂದ್ಬಿಟ್ಟು ಅರ್ಬನ್ ಏರಿಯಾ, ಅಂದರೆ ಸಿಟಿ ಲಿಮಿಟ್ಸ್ ಇವೆಲ್ಲ. ನೋಡಿ, ಯಾರು ಬೇಕಾದರೆ ಎನಿ ಟೈಮ್ ಯಾವನ್ ಬೇಕಾದ್ರೆ ಅಡ್ಡ ಬರ್ಬೋದು, ಏನು ಬೇಕಾದ್ರೆ ಅಡ್ಡ ಬರ್ಬೋದು. ನನ್ನ ಕ್ವಶನ್ ಏನು ಅಂತಂದರೆ, ಆ ಗಾಡಿಗಳು ಕಂಟ್ರೋಲ್ ಆಗುತ್ತಾ ಅಲ್ವಾ? ಈಗ ಇನ್ ಕೇಸ್ ಏನಾದ್ರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಯಾರು ಜವಾಬ್ದಾರಿ? ಬಿಡಿ, ಮುಂದೆ ಹೋಗೋಣ. ಇದು ಬಂದ್ಬಿಟ್ಟು ನೈಸ್ ರೋಡು. ಈ ಈ ಒಂದು ಏರಿಯಾದ ಹೆಸರು ಏನು ಅಂತಂದರೆ ಗೊಲ್ಲರಟ್ಟಿ ಅಂತ. ಗೊಲ್ಲರಟ್ಟಿ ತಲುಪಿದ್ದೀನಿ ನೋಡಿ. ಗೊಲ್ಲರಟ್ಟಿ ತಲುಪಿದ್ರು ಟ್ರಾಫಿಕಲ್ಲಿ ಯಾವುದೇ ರೀತಿ ಬದಲಾವಣೆ ಇಲ್ಲ. ನೀವು ಮುಂದೆ ನೋಡ್ತಾ ಇರ್ಬೋದು, ಏನು ಅಂತಂದರೆ ಸಾಲು ಸಾಲು ವಾಹನಗಳ ಸಾಲನ್ನ ನೀವು ನೋಡ್ತಿರ್ಬೋದು. ನೋಡಿ, ಇಲ್ಲಿನೂ ಟ್ರಾಫಿಕ್ಕೆ, ಜನ ಎಲ್ಲ ಈಗಲೂ ಊಟ ಮಾಡ್ತಿದ್ದಾರೆ. ಒಂದು ದೋಸೆ ತಿನ್ನೋಣ
One hour later.
ಗೆಳೆಯರೆ. ನೋಡಿ, ಇಲ್ಲೇ ನಾನು ಲೆಫ್ಟ್ ಸೈಡಿಗೆ ತಗೊಳ್ತೀನಿ. ಇಲ್ಲಿಂದ ಹಳ್ಳಿಯ ಪರಿಮಿತಿ ನೋಡೋಣ. ನೋಡಿ, ಇಲ್ಲಿಂದ ಸ್ವಲ್ಪ ವೆಹಿಕಲ್ಸ್ ಸಿಗೋದು ಸ್ವಲ್ಪ ಕಷ್ಟ. ಇದೇನಾಗುತ್ತೆ ಅಂದರೆ, ಇದು ಸ್ಟ್ರೇಟ್ ಹೋಗ್ಬಿಟ್ಟು ಇದು ನೆಲಮಂಗಲ ಜಾಯಿನ್ ಆಗುತ್ತೆ, ಇದು ಈ ಒಂದು ರೋಡು. ಸೊ ಅದಕ್ಕೋಸ್ಕರ ನಾನು ಈ ರೂಟ್ನ ನಾನು ಚೂಸ್ ಮಾಡಿದೆ. ಸ್ಟಾರ್ಟಿಂಗೇ ತುಂಬ ದೂರ ಹೋಗೋದು ಬೇಡ, ಇಲ್ಲೇ ಒಂದು ರೇಡಿಯಸಲ್ಲಿ ನೋಡೋಣ ಅಂತ ಒಂದು ಸಣ್ಣ ಎಕ್ಸ್ಪೀರಿಯನ್ಸ್ಗೆ. ನೋಡಿ, ಇವಾಗ ಏನು ಅಂತಂದರೆ ರಾತ್ರಿ ಅಲ್ಲೊಂದು ಸ್ಟಾಪ್ ಕೊಟ್ಟಿದ್ದೆ ಆ್ಯಕ್ಚುಲಿ ನಾನು. ಈಗ ಬಂದ್ಬಿಟ್ಟು ಸಮಯ ಬಂದ್ಬಿಟ್ಟು ಸುಮಾರು ಒಂದು ಗಂಟೆಯ ಸಮಯ. ನೋಡಿ, ಒಂದು ಗಂಟೆ ಸಮಯದಲ್ಲಿ ನೋಡಿ ಯಾರೂ ಇಲ್ಲ, ಎಲ್ಲರೂ ಅವರವರ ಮನೆಗಳಲ್ಲಿ ಭದ್ರವಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ಸೊ ನಾನು ರೈಡ್ ಮಾಡ್ತಾ ಇದ್ದೀನಿ ಇಲ್ಲಿ. ಆ್ಯಕ್ಚುಲಿ ಇಲ್ಲೊಂದು ಬೇಕ್ರಿ ಇದೆ, ಬೇಕ್ರಿಲಿ ಕಾಫಿ ಚೆನ್ನಾಗಿ ಸಿಗ್ತಾ ಇತ್ತು, ಬಟ್ ಅನ್ಫಾರ್ಚುನೇಟ್ಲಿ ಬೇಕ್ರಿ ಕ್ಲೋಸ್ ಇದೆ. ಒಂದು ಗಂಟೆಗೆ ಇನ್ಯಾವುದು ಬೇಕ್ರಿ.
ನೋಡಿ ಗೆಳೆಯರೆ, ಇನ್ನೂ ಹಳ್ಳಿ ಶುರು ಆಗಿಲ್ಲ, ಇದು ಸಿಟಿನೇ. ಆದರೆ ಇದು ಸ್ವಲ್ಪ ಲೈಟಾಗಿ ಇದು ಇಂಡಸ್ಟ್ರಿಯಲ್ ಏರಿಯಾ ಕೂಡ ಇದು. ನೋಡಿ, ಯಾರಿಲ್ಲ ಯಾರಿಲ್ಲ, ಫುಲ್ ಡಾರ್ಕ್, ಸ್ಟ್ರೀಟ್ ಲೈಟು, ನಾಲ್ಕು ನಾಯಿಗಳು, ಡಾರ್ಕ್ ಅಷ್ಟೆ. ಇದೆಲ್ಲ ಏನು ಅಂತಂದರೆ ಎಕ್ಸ್ಪೀರಿಯನ್ಸ್ ಅಷ್ಟೇ, ಇನ್ನೇನಿಲ್ಲ. ಇದು ನೀವು ಕೂಡ ಮಾಡಿರ್ತೀರಾ, ಜಸ್ಟ್ ನನ್ನ ಒಂದು ಎಕ್ಸ್ಪೀರಿಯನ್ಸ್ನ ನಿಮಗೆ ನಾನು ಹೇಳ್ಕೊಳ್ತಾ ಇದ್ದೀನಿ ಅಷ್ಟೆ. ಇದ್ಯಾವ ಊರು? ವೀರಾಂಜನೇಯ ಟೆಂಪಲ್ಲು. ಇದು ಮಾಚೋಹಳ್ಳಿ. ಓಕೆ, ಮಾಚೋಹಳ್ಳಿ. ನಾವು ಈಗ ಹೀಗೆ ಹೋಗೋಣ, ಈ ರೀತಿ ಹೋಗೋಣ. ಓಕೆ, ನಾಯಿಗಳು ನನಗೆ ಕ್ಯಾಮರಾದಲ್ಲಿ ನಿಮಗೆ ಕಾಣುತ್ತಾ ಇಲ್ಲೋ ಅಂತ ಗೊತ್ತಿಲ್ಲ. ನಾಯಿಗಳು ಇದ್ದಲ್ಲಿ ಏನು ಅಂತಂದರೆ ಗಾಡಿ ಹೆಡ್ಲೈಟ್ಗೆ ಅದರ ಕಣ್ಣು ರಿಫ್ಲೆಕ್ಟ್ ಆಗುತ್ತೆ ಆ್ಯಕ್ಚುಲಿ, ಒಂಥರ ರೇಡಿಯಂ ಕಲರಲ್ಲಿ. ಸೊ ನಾನು ನಿಮಗೊಂದು ಸ್ಟೋರಿ ಹೇಳ್ತೀನಿ. ಏನು ಅಂತಂದರೆ, ನಮ್ಮ ಕಡೆ ಬೇಟೆ ಎಲ್ಲ ಜಾಸ್ತಿ ಆಡ್ತಾರೆ. ಓಕೆ, ಈ ಬೇಟೆಗೆ ಹೋದಾಗ ಏನಾಗುತ್ತೆ ಅಂದರೆ, ನಮ್ಮ ಕಡೆ ಕಾಫಿ ಎಸ್ಟೇಟ್ ಏನು ಅಂತಂದರೆ ತುಂಬ ಡೆನ್ಸ್ ಫಾರೆಸ್ಟ್. ನಿಮಗೆ ಈ ಕಡೆ ಬಯಲು ಸೀಮೆ ಥರ ಅಲ್ಲ ಅಲ್ಲಿ ಎಲ್ಲ. ಅಲ್ಲಿ ಏನು ಅಂತಂದರೆ ನಿಮಗೆ ನಡ್ಕೊಂಡು ಹೋಗೋಕ್ಕೆ ಆಗಲ್ಲ, ಅಷ್ಟು ಡೆನ್ಸ್ ಆಗಿರುತ್ತೆ ಫಾರೆಸ್ಟು. ಸೊ ಅಲ್ಲಿ ಯಾವ ರೀತಿ ಬೇಟೆ ಆಡ್ತಾರೆ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಒಬ್ಬ ಶಾರ್ಟ್ ಗನ್ ಹಿಡ್ಕೊಂಡು ಹೋದ ಅಂದರೆ ಅವನು ಒಂದು ಒಂದು ಡಿಮ್, ತುಂಬ ಬ್ರೈಟ್ ಅಲ್ಲ, ಡಿಮ್ ಇಷ್ಟು ಈ ಹೆಡ್ಲೈಟ್ ಅಷ್ಟು ಬ್ರೈಟ್ ಇರಲ್ಲ. ಎಷ್ಟಿರುತ್ತೆ ಅಂದರೆ ಒಂದು ಇಂಡಿಕೇಟರ್ ಹಾಕಿದಾಗ ಎಷ್ಟು ಬ್ರೈಟ್ ಬರುತ್ತೆ, ಡಿಮ್ ಆಗಿರೋ ಒಂದು ಟಾರ್ಚ್ನ ತಗೊಳ್ತಾನೆ ಅವನು. ಓಕೆ, ಅದು ಕಸ್ಟಮ್ ಮೇಡ್ ಟಾರ್ಚ್ ಆಗಿರುತ್ತೆ. ಅದು ಅವ್ರಿಗೆ ತುಂಬ ಬ್ರೈಟ್ ಇರಬಾರ್ದು, ತುಂಬ ಲೋನು ಇರಬಾರ್ದು, ಮೀಡಿಯಮ್ ಆಗಿಬಿಟ್ಟು ಅವರಿಗೆ ಲೈಟ್ ಇದ್ದರೆ ಸಾಕು. ಅವ್ರೇನು ಮಾಡ್ತಾರೆ ಅಂದರೆ ಅದನ್ನು ಹೆಡ್ ಟಾರ್ಚ್ ಆಗಿ ಕಟ್ಕೊಳ್ತಾರೆ. ಹೆಡ್ ಟಾರ್ಚ್ ಇವಾಗ ಸಿಕ್ತಿತ್ತು, ಬಟ್ ಮುಂಚೆ ಅದು ಸಿಗ್ತಾ ಇರಲಿಲ್ಲ. ಓಕೆ, ಯಾವಾಗ ಹೆಡ್ ಟಾರ್ಚ್ ಬಂತು ಅಂದರೆ ಚೈನೀಸ್ ಐಟಮ್ ಎಲ್ಲ ಜಾಸ್ತಿ ಬರೋಕ್ಕೆ ಶುರು ಆದಾಗ ಹೆಡ್ ಟಾರ್ಚ್ ಬಂತು. ಅದಕ್ಕಿಂತ ಮುಂಚೆ ಏನು ಅಂತಂದರೆ ಕಸ್ಟಮೈಸ್ಡ್ ಟಾರ್ಚ್ ಬರ್ತಿತ್ತು ಅಷ್ಟೇ. ದುಡ್ಡಿರೋರು ತಗೊಳ್ತಾ ಇದ್ರು, ಬಟ್ ಹಳ್ಳಿಯವ್ರ ಕಡೆ ಎಲ್ಲ ಅದೆಲ್ಲ ಇರ್ತಿತ್ತಿಲ್ಲ ಮುಂಚೆಲ್ಲ. ಓಕೆ, ಸೊ ಇದು ಒಂದೂರು. ಸ್ಟ್ರೈಟ್ ಹೋಗೋಣ, ಸ್ಟ್ರೈಟ್ ಹೋಗೋಣ, ಯಾರಿಲ್ಲ. ಓಕೆ, ಕಸ್ಟಮೈಸ್ಡ್ ಟಾರ್ಚ್ ಬರ್ತಿತ್ತು. ಓಕೆ, ಸೊ ಆ ಒಂದು ಟಾರ್ಚನ್ನ ಏನು ಮಾಡ್ತಿದ್ರು ಅಂದರೆ ಸಪ್ ಅದಕ್ಕೆ battery box separate. Okay, wiring ಎಲ್ಲ ಮಾಡಿ ಸ್ವಿಚ್ ಟೈಪ್ ಎಲ್ಲ ಮಾಡಿಕೊಂಡು ತೋಟಕ್ಕೆ ಹೋಗ್ತಾಯಿದ್ರು ಎಸ್ಟೇಟ್ಗೆ, ರೈಫಲ್ ಹಿಡ್ಕೊಂಡು. ರೈಫಲ್ ಹಿಡ್ಕೊಂಡು ಹೋಗ್ಬಿಟ್ಟು ಅವ್ರೇನು ಮಾಡ್ತಿದ್ರು ಅಂದರೆ ಯಾವ್ದಾದ್ರು ಒಂದು ಮರದ ಮೇಲೆ ಕೂತ್ಕೊಂಡು ಟಾರ್ಚ್ ಬಿಡ್ತಾ ಇರಲಿಲ್ಲ, ಸುಮ್ಮನೆ ಕುತ್ಕೊಂಡಿರ್ತಿದ್ರು. ಇಲ್ಲಿ ಈ ಹಲಸಿನ ಹಣ್ಣು ಮರ, ಈ ಯಾವ್ದಾರೊಂದು ಹಣ್ಣು ಕೊಳೆತು ಬಿಟ್ಟು ಬಿದ್ದುಬಿಟ್ಟು ಅದ್ರದ್ದು ಸ್ಮೆಲ್ ಬರಬೇಕು. ನಮ್ಮ ಕಡೆ ಹಲಸಿನ ಹಣ್ಣು ಜಾಸ್ತಿ. ಹಲಸಿನ ಹಣ್ಣು ಮರ ಮಳೆಗಾಲದಲ್ಲಿ ಏನಾಗುತ್ತೆ ಅಂದರೆ ಹಣ್ಣಾಗ್ಬಿಟ್ಟು ಕರಗಿ ಬೀಳುತ್ತೆ. ಕರಗಿ ಬಿದ್ದಾಗ ಆ ಒಂದು ಸ್ಮೆಲ್ಗೆ ಹಂದಿಗಳು ಅದನ್ನ ತಿನ್ನಕ್ಕೆ ಬರ್ತವೆ. ಓಕೆ, ಸೊ ಇವ್ರೇನು ಮಾಡ್ತಿದ್ರು ಅಂದರೆ ಮರದ ಮೇಲೆ ಹತ್ಬಿಟ್ಟು ಕೂರ್ತಿದ್ರು. ಮರದ ಮೇಲೆ ಹತ್ ಹತ್ಬಿಟ್ಟು ಕೂತಾದ್ಮೇಲೆ ಏನು ಮಾಡ್ತಿದ್ರು ಅಂದರೆ ಸುಮ್ಮನೆ ಸ್ಮೆಲ್ ಬರಬಾರ್ದು. ಈ ಪ್ರಾಣಿಗಳು ಎಷ್ಟು ಸೂಕ್ಷ್ಮ ಅಂದರೆ ನಮ್ಮದು ಸ್ಮೆಲ್ಲು ಅವ್ರಿಗೆ ಗೊತ್ತಾಗುತ್ತೆ, ಪ್ರಾಣಿಗಳಿಗೆ ಎಷ್ಟೋ ದೂರಕ್ಕೇ ಗೊತ್ತಾಗುತ್ತೆ. ಮನುಷ್ಯನ ಒಂದು ಫ್ರೇಗ್ರೆನ್ಸ್ ಏನು ಹೇಳೋದು ಗೊತ್ತಿಲ್ಲ, ಸೆಂಟ್ ಏನಿದೆ ಅದು ಅವ್ರಿಗೆ ಗೊತ್ತಾಗುತ್ತೆ. ಸೊ ಅದಕ್ಕೆ ಅವ್ರು ಏನು ಮಾಡ್ತಿದ್ರು ಅಂದರೆ ಹೊಗೆ ಸೊಪ್ಪನ್ನೆಲ್ಲ ಕಟ್ ಉಜ್ಕೊಳ್ತಿದ್ರು ಮೈಗೆ. ಆಮೇಲೆ ಹುಳಿಗಳಲ್ಲಿ ಒಂದು ದೊಡ್ಡ ಹುಳಿ ಬರುತ್ತೆ, ಬಡ್ಡುಳಿ ಅಂತ. ಓಕೆ, ಅದನ್ನು ಬಡ್ಡುಳಿ ಅಂತ ಕರೀತಾರೆ ನಮ್ಮ ಕಡೆ. ದಪ್ಪ ಹುಳಿ ಅದು, ಫುಲ್ಲು ಎಷ್ಟಿರುತ್ತೆ ಅಂದರೆ ಒಂದು ಚಕ್ಕೋತ ಹಣ್ಣಷ್ಟು ದೊಡ್ಡದಿರುತ್ತೆ ಅದು. ಕೇರಳ ಸೈಡ್ ಜಾಸ್ತಿ ಸೇಲ್ ಆಗುತ್ತೆ ಅದು. ಓಕೆ, ಆ ಒಂದು ಬಡ್ಡುಳಿನ ಕರ್ಗಿದ ಕರ್ಗಿ ಹೋಗಿರೋ ಬಡ್ಡುಳಿನ ಏನು ಮಾಡ್ತಿದ್ರು ಅಂದರೆ ಒಂದು ಎರಡು ಮೂರನ್ನ ತೂತ ತೂತ ಮಾಡಿಬಿಟ್ಟು ಒಂದು ಬ್ಯಾಗಲ್ಲಿ ಇಟ್ಕೊಳ್ತಿದ್ರು. ಅವಾಗ ಏನಾಗ್ತಿತ್ತು ಅಂದರೆ ಆ ಪ್ರಾಣಿಗಳಿಗೆ ನಮ್ಮ ಒಂದು ಫ್ರೇಗ್ರೆನ್ಸ್ ಗೊತ್ತಾಗ್ತಿರ್ಲಿಲ್ಲ, ನಮ್ಮ ಒಂದು ಸೆಂಟ್ ಏನಿದೆ ಅದು ಗೊತ್ತಾಗಲ್ಲ. ಓಕೆ, ಸೊ ಮರದ ಮೇಲೆ ಕೂತ್ಕೊಂಡು ಇವರು ಕಾಯ್ತಾ ಇರ್ತಿದ್ರು. ಯಾವಾಗಾದ್ರೂ ಹಿಂಗೆ ಕಾಯ್ತಾ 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 ಇದ್ದಾಗ ಏನಾದರೂ ಒಂದು ಮೂಮೆಂಟ್ ಆದಾಗ ಇವ್ರು ಏನು ಮಾಡ್ತಿದ್ರು ಅಂದರೆ ಲೈಟಾಗಿ ಆ ಟಾರ್ಚ್ ಹೊಡಿತಾ ಇದ್ರು. ಟಾರ್ಚ್ ಹೊಡೆದು ಇನ್ ಕೇಸ್ ಏನಾದರೂ ಒಂದು ರಿಫ್ಲೆಕ್ಷನ್ ಹೊಡಿತು ಅಂದರೆ, ನಾಯಿ ಅಂದರೆ ಅವ್ರಿಗೆ ಗೊತ್ತಾಗ್ಬಿಡ್ತಿತ್ತು, ನಾಯಿ ಗೊತ್ತಾಗುತ್ತೆ. ಓಕೆ, ಟಾರ್ಚ್ ಹೊಡೆದು ಏನಾದ್ರು ಒಂದು ರಿಫ್ಲೆಕ್ಷನ್ ಹೊಡೆತು ಅಂದರೆ ಕರೆಕ್ಟ್ ಆ ರಿಫ್ಲೆಕ್ಷನ್ ಪಾಯಿಂಟ್ ನೋಡ್ಬಿಟ್ಟು ಜಸ್ಟ್ ಫೈರ್ ಮಾಡೋದಷ್ಟೇ ಕೆಲಸ. ಓಕೆ, ಸೊ ಪ್ರಾಣಿಗಳು ಯಾವುದೇ ಒಂದು ಲೈಟ್ ಹಾಕಿದ್ರೆ ಆ ಕಣ್ಣಿಂದ ರಿಫ್ಲೆಕ್ಷನ್ ಬರುತ್ತೆ ಒಂದು ರೇಡಿಯಂ ಕಲರಲ್ಲಿ. ಸೊ ಆ ಒಂದು ರಿಫ್ಲೆಕ್ಷನ್ ಹಿಡ್ಕೊಂಡೇ ಹಂಟ್ ಮಾಡೋದು. ಸೊ ಇದು ನನಗೇನು ಗೊತ್ತು ಅಂದರೆ, ನಮ್ಮನೆಗೆ ಒಬ್ಬ ತೋಟ, ನಮ್ಮ ತೋಟಕ್ಕೆ ಒಬ್ಬ ಕೆಲಸಕ್ಕೆ ಮೋಟ ಅಂತ ಬರ್ತಿದ್ದ. ನಮ್ಮ ಅಪ್ಪಂಗೆ ಬೇಟೆ ಬೇಟೆಗೆ ಅವನ ಕಳಿಸೋ ಹುಚ್ಚು, ಬೇಟೆ ಮಾಡೋ ಹುಚ್ಚಲ್ಲ, ಅವನ ಕಳಿಸೋ ಹುಚ್ಚು. ಏನು ಮಾಡ್ತಿದ್ರು ಅಂದರೆ ಪಕ್ಕದ ನಮ್ಮ ಅಪ್ಪಂದು ಫ್ರೆಂಡ್ಸ್ದೆಲ್ಲ ರೈಫಲ್ ತಗೊಂಡು ಅವನಿಗೆ ಕೊಟ್ಟು ಕಳಿಸ್ತಾ ಇದ್ರು, ಹೊಡಿ ನೀನು ಹೊಡಿ ನೀನು ಅಂತ. ಆಯಿತಾ? ಆಗ ಒಂದಿನ ನಾನು ಅವನ ಜೊತೆ ಹೋಗಿದ್ದೆ. ಆಗ ನಾನು ಸಣ್ಣವನು, ಒಂದು ತರ್ಡ್ ಸ್ಟ್ಯಾಂಡರ್ಡೋ ಫೋರ್ತ್ ಸ್ಟ್ಯಾಂಡರ್ಡೋ ಏನೋ ಆ ಟೈಮಲ್ಲಿ ಹೋಗಿದ್ದೆ. ಅದಾದಮೇಲೆ ಸೋಲೋ ಬೇಟೆ ಎಲ್ಲ ನಾನು ಸುಮಾರು ಹೋಗಿದ್ದೀನಿ. ಅದೆಲ್ಲ ಸ್ಟೋರೀಸು ಇನ್ನೊಂದು ದಿನ ಹೇಳ್ತೀನಿ ನಾನು. ಓಕೆ, ಸೊ ಗೆಳೆಯರೆ ನೋಡಿ, ನಮ್ಮ ಒಂದು ಜರ್ನಿ ಹಂಗೆ ಹೋಗ್ತಾ ಇದೆ. ನನಗೆ ತುಂಬ ಖುಷಿ ಆಗ್ತಾ ಇದೆ. ಎಲ್ಲಾರು ಒಂದು ಕಾಫಿ ಸಿಕ್ಕಿದ್ರೆ ಕುಡಿಯೋಣ ಅಂತ. ಇಲ್ಲಿ ಕಾಫಿ ಹೋಗ್ಬಿಟ್ಟು ಮನುಷ್ಯರೇ ಕಾಣ್ತಿಲ್ಲ. ಇಲ್ಲಿ ಇದು ಯಾವ ಊರಪ್ಪ, ಏನೂರಿದು? ಫಸ್ಟ್ ಸ್ಟಾಪಲ್ಲಿ ಬರ್ದಿರ್ತದೆ, ಕಿತ್ತನಹಳ್ಳಿ. ಕಿತ್ತನಹಳ್ಳಿ ಈ ಕಡೆ ಹೋಗೋಣ. ಶಿವನ ದೇವಸ್ಥಾನ, ಓಂ ನಮಃ ಶಿವಾಯ. ನೋಡಿ ಫುಲ್ಲು ಡಾರ್ಕ್. ಇದೆಲ್ಲ ಬೆಳಗ್ಗೆ ಎಲ್ಲ ನಿಮಗೆ ಗೊತ್ತೇ ಆಗಲ್ಲ, ಫುಲ್ ಇಲ್ಲಿ ಜನ ಜಂಗುಳಿ ಓಡಾಟ ತುಂಬ ಇರುತ್ತೆ. ಆದರೆ ಇವಾಗ ನೋಡಿ ರಾತ್ರಿ ಒಂದು ಒಂದೂವರೆ ಎರಡು ಗಂಟೆ ಸಮಯ. ಓಕೆ, ಅಲ್ಲೊಂದು ಬ್ರೇಕ್ಸ್ ಕೊಟ್ಟಿದ್ದೆ ಆ್ಯಕ್ಚುಲಿ ನಾನು ನಾನು ಅದನ್ನ ನಿಮಗೆ ಅಪ್ಡೇಟ್ ಮಾಡಿಲ್ಲ.
ನೋಡಿ ಹೆಂಗೆಂಗೆಲ್ಲ ಓಡಿಸ್ತಾ ಇದ್ದಾರೆ. ಇದೇ problem. Night time night time ಗಾಡಿ ಓಡಿಸೋದು ರಿಸ್ಕಿ. ನಾನೇನು ಸೇಫ್ಟಿ ಗೇರ್ ಏನು ಹಾಕೊಂಡಿಲ್ಲ, ಜಸ್ಟ್ ಒಂದು ಪುಲ್ ಓವರ್ ಹಾಕೊಂಡಿದ್ದೀನಿ ಅಷ್ಟೇ. ಅದಾದಮೇಲೆ ನಮ್ಮದು ಆಬ್ವಿಯಸ್ಲಿ ನಾವು ಹೆಲ್ಮೆಟ್ ಇಲ್ಲದೆ ಎಲ್ಲೂ ಹೋಗಲ್ಲ. ಆಮೇಲೆ ಶೂ ಒಂದು ಶೂ ಒಂದು ಜೀನ್ಸು ಇಷ್ಟೇ ಹಾಕೊಂಡಿರೋದು, ಏನು ಎಕ್ಸ್ಟ್ರಾ, ಯಾಕೆಂದರೆ ಸಣ್ಣ ರೈಡ್ ಅಲ್ವಾ. ಹಾಗೆ ನೋಡಿ ಗೆಳೆಯರೆ, ಕತ್ತಲು ಕತ್ತಲು. ನಾನು ಯಾಕೆ ಈ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ಇದೇನು ಅದ್ಭುತವಾದ ಏನು ಸಾಹಸದ ವಿಡಿಯೋ ಏನಲ್ಲ, ಇದೊಂದು ನಾರ್ಮಲ್ ಆಗಿರೋ ಒಂದು ನೈಟ್ ರೈಡ್ ವಿಡಿಯೋ ಅಷ್ಟೇ. ಬಟ್ ಎಷ್ಟೋ ಜನಕ್ಕೆ ಈ ಒಂದು ಎಕ್ಸ್ಪೀರಿಯನ್ಸು ಇರಲ್ಲ, ಅವರಿಗೆ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ನನ್ನ ಒಂದು ಅನುಭವನ ನಾನು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಅಷ್ಟೇ. ಇದು ನನ್ನ ಒಂದು ಸಣ್ಣ ಪ್ರಯತ್ನ. ಸೊ ಗೆಳೆಯರೆ, ನೀವು ನೋಡ್ತಿರ್ಬೋದು ಏನು ಅಂತಂದರೆ ಫುಲ್ ಕತ್ತಲು ತುಂಬಿದ ವಾತಾವರಣ. ಹಾಗೇನೆ ಏನು ಅಂತಂದರೆ ತುಂಬ ಕನ್ಸ್ಟ್ರಕ್ಷನ್ ಇಲ್ಲಿ ಆಗಿದೆ. ಮುಂಚೆ ಬರೋತ್ತಿಗೆ ಇಲ್ಲಿ ಇಷ್ಟೊಂದು ಕನ್ಸ್ಟ್ರಕ್ಷನ್ ಇರಲಿಲ್ಲ. ಇಲ್ಲಿ ವಿತಿನ್ ಒನ್ ಟೂ ಇಯರಲ್ಲಿ ಇದು ನಿಧಾನಕ್ಕೆ ಹಳ್ಳಿಯ ಪರಿಮಿತಿ ಬಂದು ಸಿಟಿ ಆಗ್ತಾ ಇದೆ ನೋಡಿ. ಯಾವೂರಪ್ಪ ಇದು? ಸೊ ಗೆಳೆಯರೆ, ನಂದೊಂದು ಕ್ವಶನ್ ಇದೆ. ನೀವು ದೆವ್ವ ಭೂತಗಳನ್ನೆಲ್ಲ ನಂಬ್ತೀರಾ? ನೋಡಿ, ರಾತ್ರಿ ಎರಡು ಗಂಟೆ ಆಗಿದೆ ನೋಡಿ, ಮಾತಾಡೋ ಒಂದು ಟಾಪಿಕ್ ನೋಡಿ ಏನು ಅಂತ. ನಾನು ಒಬ್ಬನೇ ಇದ್ದೀನಿ ಇಲ್ಲಿ. ನೀವು ದೆವ್ವ ಭೂತಗಳನ್ನೆಲ್ಲ ನಂಬ್ತೀರಾ? ಸೊ ನನ್ನ ಕ್ವಶನ್, ನನ್ನನ್ನು ನೀವು ಕೇಳೋದಾದರೆ ನಾನು ಆಬ್ವಿಯಸ್ಲಿ ಹಂಡ್ರೆಡ್ ಪರ್ಸೆಂಟ್ ನಾನು ನಂಬೇ ನಂಬೇ ನಂಬ್ತೀನಿ. ನಾನು ಶಿವಭಕ್ತ. ಸೊ ಹಾಗಾಗಿ ಪಾಸಿಟಿವ್ ಇದ್ದ ಕಡೆ ನೆಗೆಟಿವ್ ಇದ್ದೇ ಇರುತ್ತೆ. ಸೊ ನಾನು ನಿಮಗೊಂದು ಸ್ಟೋರಿ ಹೇಳ್ತೀನಿ. ಇದು ಏನು ಅಂತಂದರೆ, ನಾನು ಮಡಿಕೇರಿಲಿರೋತ್ತಿಗೆ ಒಂದು ರಾತ್ರಿ ಒಂದು ಇದೇ ಸಮಯ, ಒಂದು ಒನ್ನಿಂದ ಟೂ ಓ ಕ್ಲಾಕ್ ಸಮಯ, ನಮ್ಮ ಮಿಸ್ಸಸ್ದು ಗೆಳೆಯರೆ ನೋಡಿ, ಇದು ರಾವತ್ನಳ್ಳಿ. ಹಾಂ, ಇದೇ ಸಮಯ ಏನು ಅಂತಂದರೆ ರಾತ್ರಿ ಹನ್ನೆರಡರಿಂದ ಒಂದು ಗಂಟೆ ಸಮಯ. ಅವಾಗ ಏನಾಗಿತ್ತು ಅಂದರೆ, ನಮ್ಮ ಮಿಸ್ಸಸ್ದು ಅಮ್ಮಂದು ಅಣ್ಣನ ಮನೆ, ಅಂದರೆ ನಮ್ಮ ಮಿಸ್ಸಸ್ದು ಅಜ್ಜಿ ಮನೆ, ನಮ್ಮ ಮಿಸ್ಸಸ್ದು ಮಾವನ ಮನೆ ಆ್ಯಕ್ಚುಲಿ. ಓಕೆ, ಅದು ಅಲ್ಲಿ ಅವ್ರದ್ದು ಅಜ್ಜಿ ತೀರ್ಕೊಂಡಿದ್ರು. ಅಜ್ಜಿ ತೀರ್ಕೊಂಡು ತಿಥಿ ಆಗಿತ್ತಿಲ್ಲ. ಮಧ್ಯದಲ್ಲಿ ನಾನು ನಾನು ಮತ್ತು ನಮ್ಮ ಮಿಸ್ಸಸ್ ಏನು ಮಾಡಿದ್ವಿ ಅಂದರೆ, ನನ್ನ ವೈಫು ಏನು ಮಾಡಿದ್ವಿ ಅಂದರೆ, ಒಂದ್ಸತಿ ನಮ್ಮ ಮಾಮನ ಮನೆಗೆ ಹೋಗಿ ಬರೋಣ ಅಂತ ಹೇಳಿದ್ಲು. ಓಕೆ, ನಾನಾಗ ಮಡಿಕೇರಿಲಿ ಇದೆ, ನಾನು ಕಾರ್ ತಗೊಂಡು ಅವಳನ್ನ ಕೂರಿಸ್ಕೊಂಡು ಹೋದೆ ಅಲ್ಲಿ ಅವ್ರ ಮನೆಗೆ. ಅವ್ರ ಮನೆ ಸ್ವಲ್ಪ ಇಂಟೀರಿಯರು, ನೀವು ರಾಜ ಸೀಟ್ ಮೇಲಿಂದ ನಿಂತು ಕೆಳಗೆ ನೋಡಿದ್ರೆ ಕಾಣುತ್ತೆ ಅವ್ರ ಮನೆ, ಅವ್ರದ್ದು ಪ್ರಾಪರ್ಟಿ. ಅಲ್ಲಿ ಒಂದು ಜಾಗ ಇದೆ, ಏನು ಅಂತಂದರೆ ಪ್ಲೇನ್ ಏರಿಯಾ, ಕಾಡೇನಿಲ್ಲ. ಆದರೆ ಅಲ್ಲಿ ಏನು ಮಾಡ್ತಿದ್ರು ಅಂದರೆ, ಅವರು ಒಬ್ಬರಿಗೆ ರೆಂಟಿಗೆ ಕೊಟ್ಟಿದ್ರು. ಅವರು ಏನು ಮಾಡ್ತಿದ್ರು ಅಂದರೆ, ಅವರು ಮಾಂಸದ ವ್ಯಾಪಾರಿ ಆಗಿದ್ರು ಮಡಿಕೇರಿಲಿ. ಅವರು ಸ್ವಲ್ಪ ವೆಲ್ ನೋನ್ ಪರ್ಸನ್ ಮಡಿಕೇರಿ ಟೌನ್ಗೆ, ಅವ್ರದ್ದು ಹೆಸರೆಲ್ಲ ಹೇಳಲ್ಲ. ಅವರು ಆ ಒಂದು ಪ್ಲೇಸ್ಗೆ ಹಂದಿಗಳನ್ನ ಮತ್ತು ಕುರಿಗಳನ್ನ ತಗೊಬಂದ್ಬಿಟ್ಟು ಕಟ್ ಮಾಡ್ತಾಯಿದ್ರು. ಓಕೆ, ಸೊ ಅವಾಗ ಏನಾಗ್ತಿತ್ತು ಅಂದರೆ, ಆ ರಕ್ತ ಎಲ್ಲ ಅಲ್ಲಿ ಚರಂಡಿಲಿ ಹೋಗ್ತಾ ಇತ್ತು. ಸೊ ಅದಕ್ಕೆ ಅವ್ರೇನು ಮಾಡ್ತಿದ್ದಿಲ್ಲ, ಅದು ತೋಟಕ್ಕೆ ಹೋಗ್ಬಿಟ್ಟು ರಕ್ತ ಎಲ್ಲ ವೇಪರ್ ಆಗ್ತಾ ಇತ್ತು. ಸೊ ಆ ಒಂದು ಕಾರಣಕ್ಕೆ ಅಲ್ಲಿ ಸ್ವಲ್ಪ ಸಂಚಾರ ಸ್ವಲ್ಪ ಜಾಸ್ತಿ ಆಯಿತು. ಗೊತ್ತಲ್ಲ ಯಾವುದ್ರದ್ದು ಅಂತ ನಾನು ಹೇಳಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ, ಓಕೆ. ಸೊ ನಾವು ಏನು ಮಾಡಿದ್ವಿ ಅಂದರೆ, ಅವ್ರದ್ದು ಅಜ್ಜಿ ತೀರ್ಕೊಂಡಿದ್ರಲ್ಲ ಅವತ್ತು ನಮ್ಮ ಕಡೆ ಕಲೆ ಹೋಗೋದು ಅಂತ ಹೇಳ್ತಾರೆ. ಅಂದರೆ ಆ ಒಂದು ಸ್ಪಿರಿಟ್ ಮನೆಯಿಂದ ಹೋಗೋದು ಹೋಗೋದು ಒಂದು ಅದೊಂದು ಸಂಪ್ರದಾಯ. ಅದೇನು ಅಂತಂದರೆ ಆಸ್ಟ್ರಾಲಜರೆಲ್ಲ ಕೇಳಿಬಿಟ್ಟು ಬಂದು ಈ ಟೈಮ್ಗೆ ಅದು ಸ್ಪಿರಿಟ್ ಹೋಗುತ್ತೆ ಅಂತ. ನಮಗೆ ಗೊತ್ತಿಲ್ಲ, ನಾವು ಹೋಗೋ ದಿನ ಏನು ಅಂತಂದರೆ ಅವತ್ತೇ ಹೋಗೋದು, ನಮಗೆ ಗೊತ್ತಿಲ್ಲ. ನಾವು ನೋಡಿ ಅಲ್ಲೋಗಿ ಸಿಕ್ಕಾಕೊಂಡಿದ್ದೀವಿ. ಆ್ಯಕ್ಚುಲಿ ಮನೆಯಿಂದ ಎಲ್ಲರೂ ಹೊರಗಡೆ ಇರ್ತಾರೆ ಆ ಟೈಮಲ್ಲಿ, ಅದೊಂದು ಸಂಪ್ರದಾಯ ಅಷ್ಟೇ. ಅವಾಗ ಏನಾಯಿತು ಅಂದರೆ, ಏನದು ಒಬ್ಬ ಜಿಯೋ ಬಾಯಿಗೆ ಬಂದಿನ ನೋಡ್ಬಿಟ್ಟು ಈ ಒಂದು ಬೋರ್ಡ್ನ ನೋಡಿ, ಉಫ್, ಯಾರೂ ಇಲ್ಲ ಗೆಳೆಯರೇ, ನೀವು ಸ್ಟೋರಿ ಮುಂದುವರ್ಸೋಣ. ಈಗ ಸ್ವಲ್ಪ ಡರ್ಗಾಯ ಆಗ್ತಾ ಇದೆ. ಓ ಟೆಂಪಲ್ ಪಟ್ಟಾಳಮ್ಮ, ಓಕೆ. ಆವಾಗ ಏನು ಅಂತಂದರೆ, ನಾವು ಅಲ್ಲೋಗಿ ಸಿಕ್ಕಾಕೊಂಡ್ವಾ. ನಾವು ಅಲ್ಲೋಗ್ಬಿಟ್ಟು ಅವ್ರದ್ದು ಆಂಟಿನ ಕೇಳಿದೆ ನಾನು, ಅವ್ರದ್ದು ಅವ್ರದ್ದು ಅತ್ತೆನ ಕೇಳಿದೆ ಏನು ಅಂತ. ಆಗ ಅವ್ರು ಹೇಳಿದ್ರು ಇವತ್ತೇ ಹೋಗೋದು ಅಂತ. ಅಲ್ಲಿ ನೋಡಿದ್ರೆ ಅಂಕಲು ಆಂಟಿ ಮತ್ತು ಅವ್ರದ್ದು ಒಂದು ಸಣ್ಣ ಪಾಪು ಮಾತ್ರ ಮೂರು ಜನ ಮನೇಲಿದೆ. ನಾವು ಹೋದ್ಮೇಲೆ ಅವ್ರಿಗೆ ಧೈರ್ಯ ಬಂತು, ಓ ಯಾರೋ ಒಂದಿಬ್ರು ಬಂದ್ರಲ್ಲ ಅಂತ. ಸೊ ಟ್ವೆಲ್ ಓ ಕ್ಲಾಕ್ ಅಂತ ಆಯಿತು. ಟ್ವೆಲ್ ಓ ಕ್ಲಾಕ್ ಮೇಲೆ ಕಲೆ ಹೋಗಿದ್ದು ನಮಗೇನು ಎಕ್ಸ್ಪೀರಿಯನ್ಸ್ ಏನಾಗಿಲ್ಲ. ನಾವು ಮನೆಯಿಂದ ಸರಿ ನಾವು ಹೋಗ್ತೀವಿ ಅಂತ ಹೇಳ್ಕೊಂಡು ನೈಟ್ ಒಂದು ಟ್ವೆಲ್ ತರ್ಟಿ ಒನ್ ಓ ಕ್ಲಾಕಿಗೆ ನಾವು ಹೊರಟ್ವಿ, ಊಟ ಎಲ್ಲ ಮಾಡಿಕೊಂಡು, ನಾನು ಮತ್ತು ನಮ್ಮ ಮಿಸ್ಸಸ್ಸು. ಅವ್ರದ್ದು ಗದ್ದೆಲಿ ಹೋಗೋತ್ತಿಗೆ ನಾವು ಆ ಪ್ಲೇಸ್ ಇದ್ವಲ್ಲ, ಅವ್ರು ಹೇಳ್ದೆ ಅಲ್ಲ ಏನು ಅಂತಂದರೆ ಹಂದಿ ಎಲ್ಲ ಕಟ್ ಮಾಡ್ತಿದ್ರು ಅಂತ. ಅಲ್ಲಿಗೆ ಹೋಗೋತ್ತಿಗೆ ಅವ್ರದ್ದು ನಮ್ಮ ಮಿಸ್ಸಸ್ದು ದೊಡ್ಡ ದೊಡ್ಡಮ್ಮ ಒಬ್ರು ಇದ್ದಾರೆ, ಅವರು ಕರೆದ್ರು, ಅವ್ರದ್ದು ಮನೆ ಅಲ್ಲಿರೋದು, ಬನ್ನಿ ಬನ್ನಿ ಅಂತ. ನಾವು ಹೋದ್ವಿ. ಅಷ್ಟೊತ್ತಿಗೆ ಅವ್ರು ಏನು ಹೇಳಿದ್ರು ಅಂದರೆ ಬಾಳೆಹಣ್ಣು ಕೊಡ್ತೀನಿ ಬನ್ನಿ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ರಾತ್ರಿ ಸರಿ ಆಯಿತು ಕೊಡಿ ಅಂತೇಳಿ ಹೋಗೋತ್ತಿಗೆ ಆ ಶೆಡ್ ಒಳಗೆ ಬಾಳೆಹಣ್ಣು ಇಟ್ಟಿದ್ರು. ನಾವು ಆ ಶೆಡ್ ಒಳಗೆ ಎಂಟ್ರಾದ್ವಿ. ಶೆಡ್ ಒಳಗೆ ಎಂಟ್ರಾಗಿದೆ, ಹೊರಗಡೆಯಿಂದ ಏನು ಏನು ಶಬ್ದ ಬಂತು ಅಂದರೆ, ಯಾರೋ ಒಬ್ಬ ಜೋರಾಗಿ ಕಿರ್ಚ್ಕೊಳ್ಳೋ ಥರ ಶಬ್ದ ಬಂತು. ಯಾವ ಥರ ಕಿರ್ಚ್ದ ಅಂದರೆ, ಅವನು ಈ ಪಟಾಕಿ ಹೊಡೆದಾಗ ಎಷ್ಟು ಶಬ್ದ ಬರುತ್ತೆ ಅಷ್ಟೇ ಜೋರಾಗಿ ಕಿರ್ಚ್ಕೊಂಡ. ನಂದು ರೋಮ ಎಲ್ಲ ನೆಟ್ಟಗಾಯ್ತು. ನಮ್ಮ ಮಿಸ್ಸಸ್ ಅಂತೂ ನನ್ನ ಕೈನ ಗಟ್ಟಿ ಹಿಡ್ಕೊಬಿಟ್ಲು. ಆ ಆಂಟಿಗೆ ಏನಾಯಿತು ಅಂತಲೇ ಗೊತ್ತಿಲ್ಲ. ಅವ್ರೇನು ಹೇಳಿದ್ರು ಅಂದರೆ ಅದು ನಾಯಿ ಕಿರ್ಚಿದು ನಾಯಿ ಕಿರ್ಚಿದು ಅಂದರು. ಬಟ್ ಅದು ನಾಯಿ ಅಲ್ಲ ಅದು ಆ್ಯಕ್ಚುಲಿ, ಓಕೆ. ಸೊ ಅದೊಂದು ಎಕ್ಸ್ಪೀರಿಯನ್ಸ್ ಅದು. ಅದು ಆ್ಯಕ್ಚುಲಿ ಅದು ಯಾವುದೇ ರೀತಿ ಪ್ರಾಣಿ ಅಲ್ಲ, ಪ್ರಾಣಿ ನಮಗೆ ಯಾವುದು ಅಂತ ಗೊತ್ತಾಗುತ್ತೆ.
ಅದು ಪ್ರಾಣಿ ಅಲ್ಲ, ಅದು ಅದು ಬಂದು ಸಮಥಿಂಗ್, ಓಕೆ, ಸಮಥಿಂಗ್ ಎನರ್ಜಿ. ನಾ ಅದು ಹೇಳಲ್ಲ ಇಷ್ಟೊತ್ತಿಗೆ. ಸೊ ಗೆಳೆಯರೆ, ನಂದು ಗೋಪುರದ ಬ್ಯಾಟ್ರಿ ಲೋ ಆಗ್ತಾ ಇದೆ. ಸೊ ತುಂಬ ರೆಕಾರ್ಡ್ ಮಾಡಿದ್ದೀನಿ. ಸೊ ಗೆಳೆಯರೆ, ಈ ಒಂದು ಜರ್ನಿ ಹೇಗಿತ್ತು ಅನ್ನೋದನ್ನು ನೀವು ಕಮೆಂಟ್ ಮೂಲಕ ನನಗೆ ತಿಳಿಸಿ, ಮತ್ತು ನಂದು ಸ್ಟೋರಿ ಹೇಗಿತ್ತು ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ. ಇದೇನು ಅಂತಂದರೆ ಜಸ್ಟ್ ಒಂದು ಸಣ್ಣ ಒಂದು ಅನುಭವಕ್ಕಾಗಿ. ನೋಡಿ, ಇಲ್ಲೊಂದು ಆಲದ ಮರ ಇದೆ, ಇಲ್ಲೊಂದು ಲೆಫ್ಟಿಗೆ ತಗೊಳ್ತೀನಿ ನಾನು, ಹಿಂಗೆ ಹೋಗೋಣ. ಒಂದು ಸಣ್ಣ ಒಂದು ಅನುಭವಕ್ಕಾಗಿ, ನನ್ನ ಒಂದು ಅನುಭವ ನಿಮಗೆ ವಿಡಿಯೋ ಮುಖಾಂತರ ನಿಮಗೆ ಒಂದು ತಿಳಿಸೋ ಒಂದು ಸಣ್ಣ ಪ್ರಯತ್ನ ಅಷ್ಟೇ. ಸೊ ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you ಗೆಳೆಯರೆ, ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ.